ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗಬೇಕು ಕೆಲವು ಶಾಸಕರದು ಒತ್ತಡ, ಯಾಕೆಂದ್ರೆ ಡಿಮ್ಯಾಂಡ್ ಆಗಿದೆ. ನಮ್ಮ
ಇಲ್ಲ, ಇವತ್ತು ಮಾಧ್ಯಮದಲ್ಲಿ ಓದಿದೆ ನಾನು, ಗುಜರಾತ್ ಮಾದರಿಯಲ್ಲಿ ಅಧಿಕಾರವನ್ನು ಹಂಚಿಕೆ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ. ಅದಕ್ಕೆ ಅದರ ಆ ವಿಷಯ ಬಗ್ಗೆ ಮಾಧ್ಯಮಗಳಲ್ಲಿ ಓದಿದ್ದನ್ನು ಮಾತ್ರ ನಾನು ನೋಡಿದ್ದು. ಇವತ್ತು ಮಾನ್ಯ ಮುಖ್ಯಮಂತ್ರಿ ಮತ್ತು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಸರ್, ಅವರಿಬ್ಬರಿಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ಹೆಂಗೆ ಮಾಡ್ಬೇಕು ಅಂತೇಳಿ. ಅವರಿಬ್ಬರು ನಿರ್ಧಾರ ತಗೋತಾರೆ. ಕೇಂದ್ರ ಸ ನಮ್ಮ ಕೇಂದ್ರ ಹೈಕಮಾಂಡ್ ಏನಿದೆ ಅವ್ರು ಏನು ತೀರ್ಮಾನ ತಗೋತಾರೆ ಅದರಿಂದ ಹೋಗುತ್ತೆ. ನಮ್ಗೆ ಯಾರಿಗೂ ಮಾತಾಡುವಂತ ಯಾರ ಅದಕ್ಕೆ ಮಾತಾಡ್ತಾ ಇರೋದು ಒಳ್ಳೇದು ಅಂತ ತಿಳ್ಕೊಂಡು. ಇದು ಕೂಡ ಉಳ್ಕಿದವ್ರು ಕೂಡ ಯಾರು ಮಾತಾಡದೇ ಇದ್ರೆ ಒಂದು ಸರ್ಕಾರಕ್ಕೆ ಗೌರವ ತರ್ತೈತಿ, ಅದಕ್ಕೆ ಮಾತಾಡ್ದಂಗೆ ಇರೋದು ಅಂತ ತೀರ್ಮಾನ ಮಾಡ್ಯಾರ ಅಷ್ಟೇ.
ತಾವು ಆಕಾಂಕ್ಷಿನ
ಈ ಪದೇ ಪದೇ ಹೇಳೋದು ಆಕಾಂಕ್ಷೆ ಆಕಾಂಕ್ಷೆ ಅಂತ ತಿಳ್ಕೊಂಡು ಹೇಳಿ ಎಲ್ಲರೂ ಹೇಳ್ತಾರೆ. ಕೊಟ್ರೆ ಅವಕಾಶ ಕೊಟ್ಟರೆ ಮಾಡ್ತೀವಿ, ಕೊಡದೇ ಇದ್ರೆ ಒಬ್ಬ ನಿಷ್ಠಾವಂತ ಶಾಸಕನಾಗಿ ಕೆಲಸ ಮಾಡಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾ ಎಮ್ ಎಲ್ ಎ ಆಗ್ಬೇಕು, ಶಾಸಕರು ಮಾಡೋ ಸರ್ಕಾರ ತರಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡ್ತೀವಿ.
ಬೆಳೆ ಹಾನಿ ವಿಚಾರದಲ್ಲಿ ಸ್ವಲ್ಪ.